ಕುರುಗೋಡು ಪಟ್ಟಣದ ಬಸ್ ಸ್ಟ್ಯಾಂಡ್ ಸಮೀಪದಲ್ಲಿರುವಂಥ ಬಳ್ಳಾರಿ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿನ ಆವರಣದಲ್ಲಿ ಈ ಒಂದು ವೀರಗಲ್ಲಿದೆ.
ಕೆನರಾ ಬ್ಯಾಂಕ್.
ಈ ವೀರಗಲ್ಲನ್ನು ನಮ್ಮ ಹಿರಿಯ ಸಹೋದರರಾಗಿರುವಂಥ ಅಂಬರೀಷ್ ಅಣ್ಣವರು ನನಗೆ ಭಾಳ ದಿನದ ಹಿಂದೆ ಹಿಂದೆ ಹೇಳ್ತಾಯಿದ್ರು. ಬಟ್ ಇವತ್ತು ಕರ್ಕೊಂಬಂದು ಅವ್ರಿಗೆ ತೋರಿಸ್ಲಿಕ್ಕೆ ಸಾಧ್ಯ ಆಯಿತು. ಇದು ಸುಮಾರು ನಾಲ್ಕಡಿ ಎತ್ತರ, ಸುಮಾರು ನಾಲ್ಕಡಿ ಅಗಲ ಭೂಮಿಯ ಮೇಲ್ಮಟ್ಟದಿಂದ ಕಾಣ್ತದೆ.
ಹ್ಮ್
ಭೂಮಿ ಒಳಗಡೆ ಇನ್ನೂ ಊತಿದೆ. ಬಹುಶಃ ಈ ವೀರಗಲ್ಲಲ್ಲಿರುವಂಥ ಹಿಡಿದಿರುವಂಥ ಆಯುಧ, ಅದರಲ್ಲಿರುವಂಥ ವಸ್ತ್ರಾಭರಣಗಳನ್ನು ಮತ್ತು ಅದರ ಮುಖಭಾವ ಇತ್ಯಾದಿಗಳನ್ನು ನಾವು ಗಮನಿಸಿದರೆ ಇದು ಕುರುಗೋಡು ಸಿಂದ್ರ ಕಾಲಕ್ಕೆ ಸಮಾನವಾಗಿರುವಂಥ ಲಕ್ಷಣಗಳನ್ನು ಹೊಂದಿದೆ. ಇದನ್ನು ಗ್ರನೈಟ್ ಶಿಲೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಮೇಲ್ಭಾಗದಲ್ಲಿ ಸೂರ್ಯಚಂದ್ರರನ್ನು ಕೆತ್ತಿದ್ದಾರೆ. ಈ ಒಂದು ವೀರ ಮಧ್ಯದಲ್ಲಿ ಕುದುರೆಯ ಮೇಲೆ ಯುದ್ಧಕ್ಕೆ ಹೋಗುತ್ತಿರುವ ಹಾಗೆ ಈತನನ್ನು ಚಿತ್ರಣ ಮಾಡಿದ್ದಾರೆ. ಆತ ತನ್ನ ಕೈಯಲ್ಲಿ ಖಡ್ಗವನ್ನು ಹಿಡಿದಿದ್ದಾನೆ, ಬಲಗೈಯಲ್ಲಿ. ಎಡಗೈಯಲ್ಲಿ ಕುದುರೆಯ ಲಗಾಮನ್ನು ಹಿಡ್ಕೊಂಡಿದ್ದಾನೆ. ಕುದುರೆಯನ್ನು ತುಂಬ ಅಲಂಕೃತವಾಗಿ ಅದನ್ನು ಜೀನು ಮತ್ತು ಅದರ ಬೇರೆ ಬೇರೆ ವಸ್ತ್ರಗಳಿಂದ ಅಲಂಕಾರ ಮಾಡಿದ್ದಾರೆ. ವೀರ ತನ್ನ ಕೈ ಮತ್ತು ಕಾಲುಗಳಲ್ಲಿ ಖಡ್ಗಗಳನ್ನು ಹಾಕ್ಕೊಂಡಿದ್ದಾನೆ. ಎದೆಯ ಮೇಲೆ ಬೇರೆ ಬೇರೆ ಹಾರಗಳನ್ನು, ಪದಕಗಳನ್ನು ಹಾಕ್ಕೊಂಡಿದ್ದಾನೆ. ಮತ್ತು ತನ್ನ ಸೊಂಟದಲ್ಲಿ ಒಂದು ಸಣ್ಣ ಕತ್ತಿಯನ್ನು ಇಟ್ಕೊಂಡಿದ್ದಾನೆ, ಬಿಚ್ಚುಗತ್ತಿಯನ್ನು, ಸಣ್ಣ ಗತ್ತಿಯನ್ನು.
ಬಿಚ್ಚುಗತ್ತಿ.
ಅದೇ ರೀತಿ ಇವನು ಬೇರೆ ಬೇರೆ ಸರ್ವಾಲಂಕೃತವಾಗಿರುವಂಥ ಆಯುಧ ಆಭರಣಗಳನ್ನು, ವಸ್ತ್ರಗಳನ್ನು ಧರಿಸಿರೋದ್ರಿಂದ ಮತ್ತು ಈತ ಸರ್ವಾಲಂಕೃತವಾಗಿರುವಂಥ ಒಂದು ಕುದುರೆಯ ಮೇಲೆ ಕುಳಿತು ಯುದ್ಧಕ್ಕೆ ಹೋರಾಟ ಮಾಡುವ ಒಂದು ಲಕ್ಷಣವನ್ನು ನಾವು ಆಧಾರವಾಗಿಟ್ಕೊಂಡು ಇದರೊಟ್ಟಿಗೆ ಈ ಕುದುರೆಯ ಹಿಂಭಾಗದಲ್ಲಿ ಒಬ್ಬ ಸೇವಕನೋರ್ವ ರಾಜಛತ್ರಿಕೆಯನ್ನು ಹಿಡ್ಕೊಂಡಿದ್ದಾನೆ.
ಗೆಲುವು.
ಈ ರಾಜಛತ್ರಿಕೆಯನ್ನು ಹಿಡ್ಕೊಂಡಿರೋದ್ರಿಂದ ಈ ಒಂದು
ಮೂವರು ಕುದುರು ಒಂದೇ ರೀತಿ ಇದೆ ಸರ್.
Veeragallu ರಾಜಪರಿವಾರಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿ ಓರ್ವ ಯುದ್ಧ ಸಂದರ್ಭದಲ್ಲಿ ಹೋರಾಟ ಮಾಡಿ ಮಡಿದಿರುವಂಥ ಸಾಧ್ಯತೆ ಇದೆ. ಆತನ ನೆನಪಿಗೋಸ್ಕರ ಈ ಥರದ ವೀರಗಳನ್ನು ಹಾಕ್ಸಿರುವಂಥ ಒಂದು ಸಾಧ್ಯತೆ ಇದೆ. ಇದರ ಜೊತೆಗೆ ಇದರ ಈ ಕುದುರೆಯ ಮುಂಭಾಗದಲ್ಲಿ ಮತ್ತೊಬ್ಬ ಸೇವಕ, ಕುದುರೆಯನ್ನು ಸದಾ ನೋಡಿಕೊಳ್ಳುತ್ತಿದ್ದಂಥ ಒಬ್ಬ ಸೇವಕ, ರಾಜನ ಪರಿವಾರದ ಅಂಗರಕ್ಷಕ, ಆ ಕುದುರೆಯನ್ನು ಹಿಡಿದುಕೊಂಡು ಅದನ್ನು ಮುನ್ನಡೆಸುವ ರೀತಿ ಇಲ್ಲಿ ಶಿಲ್ಪಿ ಕೆತ್ತಿದ್ದಾನೆ. ಗ್ರನೈಟ್ ಶಿಲೆಯಲ್ಲಿ ಕೆತ್ತಿರುವಂಥ ಈ ಒಂದು ಶಿಲ್ಪದ ಲಕ್ಷಣಗಳು ಇತಿಹಾಸವನ್ನು ಅಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಸಂಶೋಧಕರಿಗೆ ಭಾಳಷ್ಟು ಮುಖ್ಯ ಆಗ್ತವೆ. ಯಾಕೆ ಅಂತ ಹೇಳಿದರೆ ಇಲ್ಲಿ ನೋಡ್ರಿ, ಆತ ಕಾಲನ್ನು ಇಟ್ಕೊಳ್ಳಿಕ್ಕೆ ಒಂದು ಕಾಲು ಪೆಡಸ್ಟಲನ್ನು ಈ ಕಬ್ಬಿಣದಿಂದ ಮಾಡಿರೋದನ್ನು ಕೂಡ ಭಾಳ ಸ್ಪಷ್ಟವಾಗಿ ಕೆತ್ತಿದ್ದಾರೆ. ಮತ್ತು ಆತನ ಕಾಲು ಮತ್ತು ಕೈಗಳಲ್ಲಿ ಇರುವಂಥ ಖಡ್ಗಗಳು, ಬಳೆಗಳು ಮತ್ತು ಇಲ್ಲಿ ಎದೆಯ ಮೇಲಿರುವಂಥ ಪದಕದ ಹಾರಗಳು ಇವೆಲ್ಲವೂ. ಮತ್ತು ಈ ಮುಡಿಯನ್ನು ನೋಡಿದರೆ, ಈ ಮುಡಿ ಇದೆಯಲ್ಲ, ವೀರ ಮುಡಿ, ಮುಡಿಯನ್ನು ಕಟ್ಟಿರುವಂಥ ಲಕ್ಷಣವನ್ನು ಗಮನಿಸಿದರೆ ಬಹುಶಃ ಈ ಭಾಗದಲ್ಲಿ ಕೆಲವು ಸಮುದಾಯಗಳು ಇವತ್ತಿಗೂ ಕೂಡ ಇದೇ ರೀತಿಯ ತುರುಬನ್ನು ಕಟ್ಟಿಕೊಳ್ತಾರೆ. ಅಂಬರೀಷ್ ಅಣ್ಣವರು ಆಗಲೇ ಹೇಳ್ತಾ ಇದ್ರು, ಬೀದರ್ ಭಾಗದಲ್ಲಿ ಈ ಥರದ ತುರುಬನ್ನು ಕಟ್ಟಿಕೊಂಡಿರುವಂಥ ಪಶುಪಾಲಕ ಸಮುದಾಯಗಳಿದ್ದಾವೆ. ಅದರಲ್ಲೂ ವಿಶೇಷವಾಗಿ ಕುರುಬ ಸಮುದಾಯ ಮತ್ತು ಇತರ ಕೆಲವು ಸಮುದಾಯಗಳು, ವಾಲ್ಮೀಕಿ ಸಮುದಾಯಗಳು ಈ ಥರದ ತುರುಬನ್ನು ಕಟ್ಟಿಕೊಂಡು ಇದೇ ಥರದ ಕಡಗ ಮತ್ತು ಇತ್ಯಾದಿಗಳನ್ನು ಧರಿಸ್ಕೊಂಡು ಅವರು ಜೀವಿಸುವಂಥದ್ದನ್ನು ನಾವು ಕಾಣ್ತೇವೆ. ಒಟ್ಟಾರೆ ಈ ಒಂದು ಕುರುಗೋಡು ಸಿಂಧರ ಕಾಲಕ್ಕೆ ಸೇರಿರ್ಬೋದಾಗಿರುವಂಥ ಈ ಕುದುರೆಯನ್ನು ಮತ್ತು ಈ ಶಿಲ್ಪವನ್ನು, ಈ ವೀರಗಲ್ಲನ್ನು ಇಲ್ಲಿನ ಸ್ಥಳೀಯರು ಕುಮಾರರಾಮ ಅಂತ ಕರೀತಾರೆ, ಕೆಲವರು ಕೆಲವರು ವೀರಭದ್ರ ಅಂತ ಕರೀತಾರೆ. ಆದರೆ ಇಲ್ಲಿ ವಾಸ್ತವಿಕವಾಗಿ ರಾಜಪರಿವಾರದ ವ್ಯಕ್ತಿಯೊಬ್ಬ ಹೋರಾಟ ಮಾಡಿ ಮರಣ ಹೊಂದಿದರ ನೆನಪಿಗೋಸ್ಕರ ಈ ವೀರಗಲ್ಲನ್ನು ಕೆತ್ತಿದ್ದಾರೆ. ಈ ಒಂದು ವೀರಗಲ್ಲನ್ನು ಸಂಬಂಧಿಸಿರುವಂಥ ಇಲಾಖೆ ಮತ್ತು ಇಲಾಖೆಯ ಅಧಿಕಾರಿಗಳು ಸಂರಕ್ಷಣೆ ಮಾಡಬೇಕಾಗಿರುವಂಥ ಅವಶ್ಯಕತೆ ಇದೆ. ಯಾಕಂದರೆ ಅಂಬರೀಷ್ ಅಣ್ಣವರ ಶ್ರಮದಿಂದಾಗಿ ಬಿ ಡಿ ಸಿ ಎಸ್ ಸಿ ಬ್ಯಾಂಕಿನ ಮುಂಭಾಗದಲ್ಲಿ ಅದಕ್ಕೊಂದು ಸುತ್ತಲೂ ಗೋಡೆಯನ್ನು ಕಟ್ಟಿ ಅದನ್ನೊಂದಿಷ್ಟು ಮರದ ಕೆಳಗಡೆ ನೆರಳಲ್ಲಿ ಇಟ್ಟಿದ್ದಾರೆ. ಆದರೂ ಕೂಡ ಇದಕ್ಕೊಂದು ತಾತ್ಕಾಲಿಕವಾಗಿರುವಂಥ ಶೆಡ್ ರೀತಿ ಮಾಡಿ ಅದನ್ನು ಸಂರಕ್ಷಣೆ ಮಾಡಬೇಕು. ಇಲ್ಲ ಯಾವುದಾದ್ರೂ ವಸ್ತು ಸಂಗ್ರಹಾಲಯಕ್ಕೆ ತಗೊಂಡೋಗ್ಲಿಕ್ಕೆ ಹೋಗಿ ಅಲ್ಲಿ ಸಂರಕ್ಷಣೆ ಮಾಡುವಂಥ ಕ್ರಮವನ್ನು ಇಲಾಖೆ ಕೈಗೊಳ್ಳಬೇಕು ಅಂತೇಳಿ ಒಂದು ವಿನಂತಿಯನ್ನು ಮಾಡಿಕೊಳ್ತಾ ನಮಸ್ಕಾರದೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.